ನೋಡಿ, ಒಂದು ಅದ್ಭುತವಾದ ವಿಡಿಯೋ ಇದಾಗಿರ್ತದೆ. ಸೊ ನಾವು ಏನೋ ಈ ಒಂದು ಚಾಮರಾಜನಗರ ಮುಖ್ಯ ರಸ್ತೆಯನ್ನ, ಬೈಪಾಸ್ ರಸ್ತೆಯನ್ನ ಅನುಸರಿಸಿ ಬರಬೇಕಾದ್ರೆ ಈ ಒಂದು ಮನಮೋಹಕವಾದ ದೃಶ್ಯವನ್ನ ಕಾಣ್ತೀವಿ. ಸೊ ಇಲ್ಲಿ ನೋಡಿ, ಅಡ್ಡಿಯಾಗಿ ಒಂದು ನಿಮಿಷ ವಿಡಿಯೋ ಮಾಡೋ ಬರದಲ್ಲಿ ಎಡವಟ್ಟು ಮಾಡ್ಕೋಬಾರ್ದು. ನೋಡಿ, ಇದೆಲ್ಲ ನೋಡಿ ಈ ಥರ ಏನೇನೋ ಹಾಕಿದ್ದಾರೆ ಇಲ್ಲಿ. ಏನಕ್ಕೆ ಅಂದ್ರೆ ಇದಕ್ಕೆ ಮೂಲ ಕಾರಣ ಬಂದು ಇಲ್ಲಿ ಸೇತುವೆ ಕುಸಿದು ಬಿದ್ದೋಗ್ಬಿಟ್ಟದೆ ಕಣ್ರಿ. ಹಾಂ, ಸೊ ಇದನ್ನ ನಾನು ಈ ಹಿಂದೆನೇ ವಿಡಿಯೋ ಪ್ರಸಾರ ಮಾಡಬೇಕಿತ್ತು, ಬೈ ಮಿಸ್ಟೇಕು ಸ್ವಲ್ಪ ಲೇಟಾಗಿ ಮಾಡ್ತಾನೆ, ಕ್ಷಮಿಸಿ. ಸೊ ಇಲ್ಲಿ ಏನಕ್ಕೆ ಈ ರೀತಿ ಆಗಿದೆ ಅಂತಕ್ಕಂಥದ್ದು ಒಂದು ಪ್ರಶ್ನೆ. ಹ್ಞೂ ದಯವಿಟ್ಟು ನನಗೆ ಗೊತ್ತಿಲ್ಲ, ನಿಮ್ಗೆ ಗೊತ್ತಿರೋ ತಿಳಿಸಿ. ದೊಡ್ಡ ದೊಡ್ಡ ಗುತ್ತಿಗೆದಾರರು, ಈ ಏನು ಒಂದು ಅದೇನಂತಾರಲ್ಲಪ್ಪ ಅದು, ಈ ಒಂದು ಕಾಮಗಾರಿಯನ್ನು ಮಾಡ್ತಕ್ಕಂಥವ್ರು, ರಸ್ತೆ ಕಾಮಗಾರಿ, ಈ ಒಂದು ಮೇಲ್ಸೇತುವೆ ಕಾಮಗಾರಿ ಮಾಡ್ತಕ್ಕಂಥವ್ರು ಕಮೆಂಟ್ ಮೂಲಕ ತಿಳಿಸಿ ಯಾಕೆ ಈ ಥರ ಆಗಿದೆ, ಏನಕ್ಕೆ ಈ ರೀತಿ ಆಗೋಯ್ತು, ಇದಕ್ಕೆ ಮೂಲ ಕಾರಣ ಏನು, ದಯವಿಟ್ಟು ತಿಳಿಸ್ರಪ್ಪ. ಎಸ್ ನೋಡಿ, ಇಷ್ಟು ಕುಸ್ತು ಬಿದ್ದೋಗದೆ. ಓ, ಸುಮಾರಾಗೆ ಬಿದ್ದೋಗದೆ ಗುರು. ಆರ್ರೆ, ಇದು ಭಾಳ ಅಸಮಾಧಾನಕರವಾದ ವಿಚಾರ. ಅಲ್ಲೆಲ್ಲ ಮೇಲೆಲ್ಲ ಕುಸ್ತೋಗೋದಲ್ಲ ಗುರು. ಹ್ಞೂ ಶೇ, ಓ ಇದು ಎಂಥ ಕಳಪೆ ಕಾಮಗಾರಿಯಾ ಏನಪ್ಪ ಇದು, ಸ್ವಲ್ಪ ತಿಳಿಸ್ರಪ್ಪ ದಯವಿಟ್ಟು. ಎಲ್ಲ ಕುಸ್ತು ಹಂಗೆ ದಡ್ಡಾರ್ನ ಉಂಟೋಗೋದಲ್ಲ. ಇಲ್ಲಿಂದ ಅಲ್ಗಂಟ ಯಾವ್ದಾದ್ರು ವಾಹನಗಳಿದ್ಬಿಟ್ರೆ ಏನಪ್ಪ ಕತೆ. ಎಷ್ಟು ದೊಡ್ಡ ಪ್ರಮಾಣದ ಒಂದು ಅನಾಹುತ ಅಂತ ಹೇಳೋದಕ್ಕೆ ಬಯಸ್ತೀನಿ ಇದು ಅಲ್ವರ. ಇಲ್ಲಿಂದ ಅಲ್ಲಗಂಟ ಕಳ್ಕೊಂಡಿದೆ. ಹಾಂ ನೋಡಿ, ದೊಡ್ಡ ದೊಡ್ಡದು ಇವೆಲ್ಲ ಕಳೆದೋಗೋದಲ್ಲ ಗುರು. ಹ್ಞೂ, ಏನಾದ್ರು ಹೆಚ್ಚು ಕಮ್ಮಿ ಆಗಿದ್ರೆ ಹಾಂ ಶೇ. ಸೊ ದಯವಿಟ್ಟು ಇದಕ್ಕೆ ಮೂಲ ಕಾರಣ ನನಗಂತೂ ಗೊತ್ತಿಲ್ಲ. ಒಟ್ಟು ಮರು ಕಾಮಗಾರಿನೂ ಸ್ಟಾರ್ಟ್ ಮಾಡಿಲ್ಲ ಅನ್ಕೋತೀನಿ, ಮತ್ತೆ ಕಾಮಗಾರಿ ಸ್ಟಾರ್ಟ್ ಮಾಡಿಲ್ಲ. ದಯವಿಟ್ಟು ಕೂಡಲೇ ಈ ಒಂದು ಬೈಪಾಸ್ ರಸ್ತೆಯ ಒಂದು ಸುಸಜ್ಜಿತವಾದ ವ್ಯವಸ್ಥೆಯನ್ನ ಸಾರ್ವಜನಿಕ ವಲಯಕ್ಕೆ ಅರ್ಪಣೆ ಮಾಡ್ರಪ್ಪ, ಮಾಡಿ. ಯಾಕೆ ಈ ರೀತಿ ಆಯ್ತು, ಇದಕ್ಕೆ ಮೂಲ ಕಾರಣ ಏನು, ದಯವಿಟ್ಟು ತಿಳಿಸಿ, ತಿಳಿಸ್ರಪ್ಪ. ಮತ್ತೊಮ್ಮೆ ಹಿಂಗ ಆಗ್ಬಾರ್ದು. ಯಾಕೆಂದ್ರೆ ಈ ರೀತಿ ಏನಾರುವೆ ಹೆಚ್ಚು ಕಡಿಮೆ ಆಗಿರೋ ಏನು ಕತೆ, ಯಾವ್ದಾರು ಒಂದು ವಾಹನ ದಬಾಕೊಂಡಿದ್ರೆ ಹೆಚ್ಚು ಕಮ್ಮಿ ಆಗಿದೆಯೇನೋ ಅದು ಗೊತ್ತಿಲ್ಲ ನನಗೆ, ಗೊತ್ತಿದ್ರೆ ತಿಳಿಸಿ ಅದನ್ನೂ. ಸೊ ಈ ಒಂದು ಬೈಪಾಸ್ ರಸ್ತೆ ಸದ್ಯಕ್ಕೆ ತಾತ್ಕಾಲಿಕವಾಗಿ ಸ್ಥಗಿತ ಆಗಿದೆ. ಇದುವೇ ನಮ್ಮ ಕೊಳ್ಳೇಗಾಲ, ಕೊಳ್ಳೇಗಾಲದ ಮುಡಿಗುಂಡ ಮಾರ್ಗದ ಪಕ್ಕದಲ್ಲಿರ್ತಕ್ಕಂಥ, ಮುಡಿಗುಂಡ ಸಮೀಪದಲ್ಲಿರ್ತಕ್ಕಂಥ ಆ ಈ ಒಂದು ಬೈಪಾಸ್ ರಸ್ತೆ ಇದು. ಈ ಊರ ಹೆಸರೇನು ಉತ್ತಂಬಳ್ಳಿಯ, ಅದು ಮಾಂಬಳ್ಳಿ, ಇದು ಉತ್ತಂಬಳ್ಳಿ. ಎಸ್, ಆ ಈ ಉತ್ತಂಬಳ್ಳಿ ಅಂತಕ್ಕಂಥ ಗ್ರಾಮದಲ್ಲಿ ಈ ರೀತಿಯ ಒಂದು ಬೈಪಾಸ್ ರಸ್ತೆ ಆ, ಒಂದು ದುರಸ್ತಿಯನ್ನ ಕಂಡುಕೊಂಡಿದೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ಆ ಆದ್ದರಿಂದ ಬೈಪಾಸ್ ರಸ್ತೆಯನ್ನ ದಯವಿಟ್ಟು ಸದ್ಯಕ್ಕೆ ಅನುಸರಿಸಬೇಡಿ. ಈ ಒಂದು ಬೈಪಾಸ್ ರಸ್ತೆಯ ಒಂದು ಮರು ಕಾಮಗಾರಿ ಬೇಗ ಶುರುವಾಗಲಿ. ಧನ್ಯವಾದಗಳು.